ಯಾರಿವಳು ಯಾರಿವಳು ಸೂಜಮಲ್ಲಿ ಕಣ್ಣವಳು, ರಾಮನದಿ ತೋಟದಲ್ಲಿ ತಮ್ಮನೆಂದು ಅರಳಿ, ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗಲ್ಲ. ಹಾಡಲಿ ಕೇಳೆ, ಹಾಡಲಿ ಕೇಳೆ. ಯಾರಿವಳು ಯಾರಿವಳು ಸೂಜಮಲ್ಲಿ ಕಣ್ಣವಳು, ರಾಮನದಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು. ಸೈಡ್ ರೀ, ಸೈಡ್ ರೀ, ಸೈಡ್. ಈ ಕಳ್ಳನ್ ಗಾಡಿ ಕಳ್ಳಿ ಸಾಲ್ ಹಿಡಿದು ಹಾಡ್ಕೊಂತ ಬರ್ತತಿ ಅಂದ್ರ ಚಿರ್ತಿಗತಿ ಈ ಜನ ಎದ್ರಿಗ್ ಬರ್ತಾರಲ್ಲೋ ಮಾರಾಯ. ನಾನಂದ್ರೆ ಯಾರು? ನನ್ನ ಗಾಡಿ ಅಂದ್ರೇನು? ನನ್ನ ಗಾಡಿ ಹತ್ತಿದ ಆ ಕಿಲಾಡಿ ಕೆಂಚಿಗೆ ಮೋಡಿ ಮಾಡಿ ಕೂಲಿ ಹಿಡ್ದಂಗ ಐತ್ರಿ ಆ ಹುಡುಗಿ ಸಂಘ ಮಾಡಿ. ಇರ್ಲಿ ಇರ್ಲಿ ಇರ್ಲಿ, ಇವತ್ ರಾತ್ರಿ ನೈಟ್ ನೇಗ್ಲಾಕಿ, ಏ ಹುಡುಗಿ, ಎಲ್ಲರೂ ಬೆಳ್ಳಿ ಚೈನಾ ತಂದ್ರ ಬಂಗಾರ ಚೈನಾ ತರ್ತಾನೆ ಏ ಹುಡುಗಿ.
ಪಪ್ಪಿದೆ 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 ಬಾರಮ್ಮ ಬಾರಮ್ಮ, ಪಪ್ಪಿದೆ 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 ಬಾರಮ್ಮ ಬಾರಮ್ಮ, ಪ್ರೇಮ ಬೇರಿಲ್ಲ ನಾ ಪ್ರೇಮ ಬೇರಿಲ್ಲ, ಪ್ರೇಮ ಬೇರಿಲ್ಲ ನಾ ಪ್ರೇಮ ಬೇರಿಲ್ಲ.
ಸ್ಟಾಪ್ ಅವ, ಸಂಗೀತ ಬಾಳ ಬರಲ್ಲ ನಮ್ಗ.
ಯಾಕೆ ಬರಲ್ಲ? ನಿಮ್ಮ ಮಾಸ್ತರ ಕಲ್ಸಿಲ್ಲ ಮತ್ತೆ ನಿನಗ? ಹಾ, ನೋಡ.
ಕಲ್ಸ್ಯಾರ.
ಹಾ.
ನಮ್ಮ ಸ್ವರ ಹೇಳಕ್ಕಂತ್ರ ಬಾಳ ದೂರ ಅದಾವ.
ಅದ್ರಾಗ ಹೇಳ್ಬೇಕಪ್ಪ, ಹೇಳ ಹೇಳ ಒಂದ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ಬಂದಿ.
ನೋಡ ಹೆಂಗದ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ಬಂದಿ. ಓಣಿ ಹಿಡಿದು ನೀ ಬರುವಾಗ, ಓಣಿ ಹಿಡಿದು ನೀ ಬರುವಾಗ, ಕಿಡಿಕ್ಯಾಗ ನೀ ನೋಡಿ ನನಗ ಕಲ್ಲು ಒಗದಾಗ.
ಹಾ, ಆಯ್ತಾ ಮಾಸ್ತರ, ಇನ್ನು ಬೆಳತನ ಟೈಮ್ ಐತಿ, ಹುರುಪ್ ಎಬ್ಸೋದು ಬೇಡ ನಮಗೆ.
ಹಾ, ಆಯ್ತವ. ಬಸ್ ಹೋದ್ರ ಮತ್ ರೊಕ್ಕ ಕೊಟ್ಟು ಹೋಗ್ಬೇಕ್ ನೀನ್ ಆಧಾರ್ ಕಾರ್ಡ್ ತೋರ್ಸ್ಬೇಕು.
ಹಾ, ನಡೂರಾಗ ಕಡದರ ಕಡಿ ಕರತನ ಬಿಡುದಿಲ್ಲ, ಕಣ್ಣನ ಜಾತಿ ಮರವಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಇದು ಲೋಕವೇ ಹೇಳಿದ ಮಾತಿದು, ಇದು ಲೋಕವೇ ಹೇಳಿದ ಮಾತಿದು.
ಇರುವುದಿದು ಒಂದ ಪೀಠ, ಪ್ರೀತಿ ಮಾಡು ಒಂದು ತಾಸ. ಇರುವುದಿದು ಒಂದ ಪೀಠ, ಪ್ರೀತಿ ಮಾಡು ಒಂದು ತಾಸ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ. ಮದುವೆಯಾದ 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 ಗಂಡನ ಹೊರತು ನೆನಪಿಲ್ಲೋ ಯಾರ ಎನ್ನಾರ. ಮದುವೆಯಾದ ಗಂಡನ ಹೊರತು ನೆನಪಿಲ್ಲೋ ಯಾರ ಎನ್ನಾರ.
ಇದು ಮ್ಯೂಸಿಕಲ್ ಪಾರ್ಟಿ ಅಲ್ವಾ, ನಾಟಕ?
ಅಯ್ಯ ಅಯ್ಯ ಜೋಕುಮಾರ, ಎಲ್ಲದಿ ನೀನ? ನಿನ ಗೀಚಾಕ್ ಬರಲ್ಲ ಅಂತ ಹೇಳ ಏನ?
ಏ ಹುಡುಗಿ, ಜೋಕ್ ಮರ ಪೀಕ್ ಮರ ಅಂದಿ ಅಂದ್ರ ಹೊಸಪೇಟೆ ನೇಗ್ಲಿಂಗ್ ಕೊಳ ಮಂಜಣ್ಣ ಆರ್ಡರ್ ಕೊಡ್ತಾ ನಮ್ಮ ಮಿತ್ರನ ಚಂದ್ರನಿಗೆ ಹೇಳಿ ನೋಡಂಗಾರ.
ಮತ್ತೇನ ಆ? ಅಯ್ಯಯ್ಯ, ಅದೇನ ಅಂತಾರೆ, ಕುಣಿಯಕ ಬರ್ಲಾರ್ದ ನೆಲ ಡೊಂಕಂತ್ರ, ಆಡಕ ಬರ್ಲಾರ್ದ ಅವನಿಗೆ ಇದು ನಾಟಕ ಅಂತ ನಾಟಕ ನಮಗ್ ಗೊತ್ತ ಮಾರಾಯ.
ಓಮ, ನಿಮ್ಮಂಗ ಆಧಾರ್ ಕಾರ್ಡ್ ಇಟ್ಕೊಂಡ್ ದಿನ ಹಿರೇಕೇರಿ ರಾಣೆ ಬೆನ್ನೂರು, ಹಿರೇಕೇರಿ ರಾಣೆ, ಹಿರೇಕೇರಿ ರಾಣೆ ಅಂದ್ರೆ ಹೋಗಿಲ್ಲ ನಾವು, ನೋಡಿಲ್ ಬಾಳ.
ಹಾ.
ಬಾ ಲಗುನ ಇದಕ್.
ಬಾ, ನನ್ನ ಜೊತೆ ಒಂದು ತಿಂಗಳು ಅಡ್ಡಾಡು, ಎಲ್ಲ ಕಲಿಸಿಕೊಡ್ತೀನಿ ನೀನು.
ಹಾ.
ಏನಪ್ಪ ದಾರಿ ಒಳಗ ನಿಂತಿಯಲ್ಲ, ಅಲ್ಲ ಆ ಸಂಧಿ ಬಂದಿ ತಿರ್ಕೊಂಡು ಹೊಲ್ಸ ಆಡ ಆಡ್ಕೊಂಡು ನಿಂತಿಯಲ್ಲ ಸಂಧಿ ಮೇಲೆ.
ಜಕ್ಕನ್ ಹೊಲ ಮುಗಿಸ್ಕೊಂಡು ಮೇಕೆ ಮರಿ ನೋಡ್ಬೇಕಂತ ಬಂದೆ.
ಹಾ. ಹಾ.
ಅಷ್ಟ್ರೊಳಗ ಗಾಡಿ ಓಡಿಸ್ಕೊಂಡ, ಅಷ್ಟ್ರೊಳಗ ನೀನ್ ಅಲ್ಲಿಗ್ ಬಂದೆ.
ಹಾ.
ಅಲ್ಲಿಗ್ ಬಂದಿದ್ದಕ್ ನೀನೇನಂದಿ?
ಏನಂದೆ?
ಇಲ್ಲಿ ಕುಂತ ಮಂದಿ ನೋಡಿ ನಮ್ಮ ನಗ್ತಾರ ಅಂದೆ. ನೀ ಹೇಳಿದ ಹೊಲಕ್ ಹೋಗಾಕ ನನಗ ಸಂದಿಲ್ಲ. ಊರಿಂದ ಗಾಡಿ ತಿರ್ಕೊಂಡು ಹೋದ್ರ, ಏ ಹುಡುಗಿ, ನಮ್ಮೂರಾಗಿನ ಹಂದಿಗಳು ಬೆನ್ನತ್ತವೇ ಹುಡುಗಿ.
ಹಾ. ಏನ ಹುಡುಗ? ಹಾ. ಅಯ್ಯ, ನಿನ್ನ ಮಾತು ಕೇಳಿ ಕುಡ್ದಂಗಾತು ಸೆರೆ ಸಿಂದಿ.
ಮತ್ತ
ನಿನ್ನೆನ ನಮ್ಮಪ್ಪಗ ಹಿಂಗ ತಲೆ ತಿಂದಿದಿ. ಬಾಡ್ಗಿ ಹೊಡೆದು ರೊಕ್ಕ ಎಷ್ಟು ತಂದಿ?
ಅಂತೂ ಇಟ್ಟಿಯ ನೀ ಲೆಕ್ಕ.
ಹ್ಞೂ ಮತ್ತ.
ನೀ ನದಿ ಅಂದಂಗಾಯ್ತು ಪಕ್ಕ.
ಹಾ.
ಏ ಹುಡುಗಿ, 30 ಎಕರೆ ನೇಗಿಲಿಗೆ ಎಷ್ಟಾತ್ ರೊಕ್ಕ?
ಏನ? ಹ್ಮ್.
ನಾಳೆ ಕೊಡ್ತೀನಿ ಅಂದಾರ ಚೊಕ್ಕ.
ಹಂಗಂದ್ರ ಆ ಹನುಮ ಒಂದು ಮತ್ತ ಆ ಸಂಧಿ ಮನಿ ಸಣ್ಣಪ್ಪ ಅದಾನಲ್ಲ, ಅವಂದು ಏನಾತ ಹೇಳು ನೋಡೋಣ ಲೆಕ್ಕ.
ಅಯ್ಯ, ಬಾಯ್ ಬಡ್ಕಂದ ಹೇಳ್ತಾನ ಕೇಳಿಲ್ಲ.
ಹಾ, ಹೇಳ.
ಹೋದರ್ಸ್ ನಮ್ ಕಮಾರ್ ಕಾಲದ ಜಾಳಿ ಜಾಳಿ ಹುಡ್ರದು ಇನ್ನು ತೊಟ್ಲಕ್ಕೂ ತೊಟ್ಲನು ಬಂದಿಲ್ಲ.
ಆ ಹಾಗಲಬಳ್ಳಿ ಹನುಮವ್ವ ಅಡಿಯಕ್ ಹೋದಕ್ಕೆ ಇನ್ನೂ ಬಂದಿಲ್ಲ.
ಹಾ.
ಇನ್ನ ಸಂಧಿ ಮನಿ ನಮ್ ಪೂಜಾರ್ ಪರಮೇಶಪ್ಪ ಅವನ್ ಹೆಂಡತಿ ಕಾಲ್ ಒತ್ತಕ್ ಹೋಗಿ, ಅಲ್ಲ, ಹೆಂಡತಿ ಕಾಲ್ ಒತ್ತದ್ ಬಿಟ್ಟು ಏನೇನ್ ಒತ್ತಕ್ ಹೋದ್ನ?
ಹೋಗಿ. ಏಯ್!
ಹೆಂಡತಿ ಕಾಲ ಮುರಿದತ್ತ ಆಕಿನ್ ತೋರ್ಸಾಕ ಬ್ಯಾಡಿಗಿಗೆ ಸರ್ಕಾರಿ ಆಸ್ಪತ್ರೆ ಹೋಗ್ಯಾನ. ಇನ್ನ
ಇನ್ನ
ಎಲ್ಲಿಂದ ತರ್ಲವ ಬಾಡ್ಗಿನ? ಎಲ್ಲರೂ ಅವ್ರ ಹೊಲ ಹೊಡಿ ಹೊಡಿ ಅಂತಾರ. 3 ತಿಂಗಳಾದ್ಮೇಲ ಹೊಲ್ದಾಗ ಹೊಲ್ದಾಗ ಕಸ ಹುಟ್ಟೈತಿ ಅಂತ ಹಿಂಗ್ ಬರ್ತಾರ ನಮ್ಮ ಮುಂದ. ಅರ್ಥ ಆಗಿರ್ಬೇಕ.
ಅಲ್ಲೋ ಕಳ್ಳ, ಮತ್ತ ನಮ್ಮಪ್ಪ ಕೇಳಿದ್ರ ನಾನೇನ್ ಕೊಡ್ಬೇಕು ಲೆಕ್ಕನ?
ಕೆಂಚ, ಅದಕ್ ಯಾಕೆ ನೀನ್ ಹೆದರ್ತೀಯೇ?
ಹೇಳು.
ಅದಕ್ ನಾ ಮಾಡೇನಿ ಸಂಚ.
ಹ್ಮ್.
ಏ ಹುಡುಗಿ, ನಾವಿಲ್ಲಿ ತಡ ಮಾಡಿದ್ರ ಮಳಿ ಯಾಕ ಈ ವರ್ಷ ಜಲ್ದಿ ಬರಕಂತತಿ.
ತಡ ಮಾಡಿದ್ರ
ನಮಗೊಂದ್ ಕೋಲ್ ಮಿಂಚ್ ಹೊಡಿತು ಅಂದ್ರ
ಹಾ, ಹೊಡಿತು ಅಂದ್ರ
ತಟ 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 ಅಂತ ಜಿಟಿ ಜಿಟಿ ಮಳಿ ಆದ್ರ ನನ್ನ ಗಾಲಿ ಹುಡುಗಿ, ನನ್ನ ಗಾಲಿ
ನಿನ್ನ ಗಾಡಿ, ಹಾ, ನಿನ್ನ ಗಾಡಿ
8 ಇಂಚು ಒಳ ಕಿಳಿತೈತಿ ಹುಡುಗಿ.
ಯಾಕೋ ಬಾಡ್ಗಿ ಬಂಟ, ನೀನ್ ಹಿಡ್ದಿದ್ದು ನಮ್ಮ ಗಾಡಿ ಕಂಠ, ನೀನು ನೋಡಿದ್ದು ನನ್ನ ಸೊಂಟ. ಒಂದು ಕೊಳಬನ್ ಕೊಟ್ಟಂದ್ರೆ ಆಕೇತಿ ನಿನ್ನ ಬಾಯಿ ಬಂಟ, ಅಲ್ಲೇನೋ ಕಳ್ಳ ತುಂಟ.
ಕೆಂಚು ಕೆಂಚು, ಬೆಳುತ್ತಿದ್ದು ಮನ್ಯಾಗ ಮೇಣದ ಬತ್ತಿ ಹಚ್ಚಿ ನನಗ ಹುಳುಕ್ ಕಿಲದ ಕಡ್ಲಿ ಹುಡುಕ್ದಂಗ ಆತಲ್ಲ ನಿನ್ ಬಗಲಾಗ ಇಟ್ಕಂದ.
ಹೇಳು. ಹಾ.
ನನ್ನ ಮ್ಯಾಲಿಟ್ಟಿರೋ ಈ ನಿನ್ನ ಪ್ರೀತಿನ ನಾನು ಯಾವ ರೀತಿ ಕರೀಲೆ ಹುಡುಗಿ?
ಹಾ.
ನಾನು ಗಾಡಿ ಹಿಡಿದು ಹೊಂಟಾಗ ನೀನ
ಹೊಂಟಾಗ ನಾನು
ನೀನ ಇದ್ರಿಗ್ ಬಂದಿ ಅಂದ್ರ ನಮಗ
ಮೊದ್ಲ ಹೇಳಿ ನೀನ್ ತಿಕ್ಬೇಡ ಅಂತ.
ನಮಗ ನೇಗ್ಲ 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 ತಂಪತ್ನ್ಯಾಗ ಹೊಡಿಬೇಕು ಅಂತ ನಮ್ಮ ಮಂಜಣ್ಣನ ಹೇಳಕ್ ಕುಂತದ್ದ. ಈಗ್ಲೇ ನೇಗಿಲ್ ಹೊಡ್ಯಾಕ್ ಚಲೋ ಮಾಡೇ ಬಿಡ್ಲ ಏನ? ಡೀಸೆಲ್ ಬಾಳ ಹೋಗಲ್ಲ, ರೇಟ್ ಹೆಚ್ಚಿಗೆ ಐತ್ ನೋಡು.
ಅಲ್ಲೋ, ನಮ್ಮೂರಾಗ ನೀನ ಒಬ್ಬನ ಬಹದ್ದೂರ್ ಬಂಟ ಅಂತ ತಿಳ್ಕೊಂಡು ನಮ್ಮಪ್ಪ ಗಾಡಿ ಹೊಡಿಯಕ್ ಇಟ್ಕೊಂಡನ. ಆದ್ರ ನೀನೇನು ಮಾಡ್ದಿ? ಗಾಡಿ ಎಷ್ಟು ಹೊಡೆದ್ರು ಹೀಟ್ ಆಗೋದಿಲ್ಲ, ಇದ್ರ ಆಯಿಲ್ ಚೇಂಜ್ ಆಗೈತೆ ಇಲ್ಲ ಅಂತ ಒಮ್ಮೆರ ಕವರ್ ತೆಗೆದು ನೋಡಿ ಏನ ಈ ಗಾಡಿನ.
ಬಾಪರೆ ಕೆಂಚು, ಕವರ್ ತೆಗೆದು ಆಯಿಲ್ ಚೇಂಜ್ ಮಾಡೋದು ನನ್ನ ಡ್ಯೂಟಿ.
ಈ ಹೊಲಕ ನನ್ನ ಮಗನ್ ತಲೆಯಾಗ ಯಾಕೆ ಬಡಕತಿ ಈ ದಾಟಿ. ಕೆಂಚು ಕೆಂಚು, ನನ್ನ ಹತ್ರ ಐತೆ ಆಯಿಲ್ ಚೇಂಜ್ ಮಾಡೋ ರಾಟಿ ರಾಟಿ.
ಲೇ ಲೇ ಮಂಗ್ಯ ನನ್ನ ಮಗನ, ಊರಿಗೆ ಸುಳ್ಳ ಹೈವಾನ್ ಲೇ ಕಳ್ಳ ನನ್ನ ಮಕ್ಕಳ, ಮೆರದ ಮನಿಗೆ ಮುರಿದ್ ಮುಳ್ಳು ಹಚ್ಬೇಡ್ರಪ್ಪ. ಲೇ ಕುಲಿಗೇಡಿ ಕುಳ್ಳು ನನ್ನ ಮಗನ, ಒಂದಿಟ್ಟು ನಮಗ್ ಬಿಡಲೇ ಮಗ. ಇಷ್ಟ ಎತ್ರ ಅದಾನ, ಬ್ಯಾಳಿ ಬೇಸಕ್ ಬ್ಯಾಳಿ ಬೇಸಕ್ ಬಂದ್ ನೋಡ್ ಈ ನನ್ನ ಮಗ.
ಸ್ವಲ್ಪ ವಾತಾವರಣ ಸರಿ ಇಲ್ಲಲ್ರಿ, ಕೆಮ್ಮು ನೆಗಡಿ ಜಾಸ್ತಿ ಆಗ್ಬಿಡತಿ.
ಹಾ.
ಹಾ ಹಾ, ಹೌದು, ಎಲ್ಲಾ ಕಡೆನೂ ಬರ್ತದ ಅದು.
ಮೂಗ್ನ್ಯಾಗೂ ಬರ್ತತಿ, ಹಿಂಗೂ ಹಿಂಗೂ ಬರ್ತತಿ.
ಹಾ.
ಹಂಗಾಗಿ ಇದನ್ನ ಕಟ್ಟಿ ಹಾಕಾಕ ಯಾವ್ದಾರ ಹೊಲದಾಗ ಸಿಗ್ತೈತಂತ ಹುಡ್ಕೋಂತ ಹೊಂಟನಿ. ದಾಗಡಿ ಬಳ್ಳಿನ ದಾಗಡಿ ಬಳ್ಳಿನ.
ಯಾಕ್ಲೋ ಕುಳ್ಳ, ಹಿಡಿತನ ನಿನಗೂ ಮಳ್ಳ ಅಂತೀನಿ ನಾನು. ಒಂದು ಕೊಟ್ನೆ ಅಂದ್ರ ತಿನ್ನಾಕ ಸಿಕ್ಕಿರ್ಬಾರ್ದು ಬಿಳಿ ಎಳ್ಳ. ಆಮೇಲೆ ಬರ್ತಾನ ನಮ್ಮಪ್ಪ ಹಿಡ್ಕೊಂಡು, ಏಯ್ ಕಳ್ಳ, ನೀನ್ ಯಾಕ ನಿಂತಿ, ಒಡಿ ಒಂದು ಸಿಳ್ಳ.
ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬಯಸಿದ್ದು ಅದ. ನನ್ನ ಖಾಲಿ ಮಾತಿಗೆ ನನ್ನ ಕೋಡಿ ಚಿಲಕನ ಬೀಳವಲ್ದ.
ಯಾಕೋ ಹುಡುಗ ಬಾಯ್ ತುಪ್ಪದ ತುಡುಗ, ಒಂದು ಕೊಟ್ನಂದ್ರ ಬಾಯ್ ಅನ್ನೋದು ಬೊಂಬಾಯಿ ಆದಿತ್ತು. ನಮ್ಮಪ್ಪ ಬಂದ ಹಾಕ್ತಾನ ನನ್ನ ಬಾಯಿಗೆ ಗಡುಬ.
ಏ ಹುಡುಗಿ, ಬಾಯಿ ಮಾತಲ್ಲಿ ಬಗ್ಗಂಗಿಲ್ಲ ಈ ಮಗ.
ಹಾ.
ಇರಾಕ ಮನಿ ಇಲ್ಲ, ನಿರಾಕ್ ಮನಿ ಕೊಟ್ಟೆ ಮನಿನ ನಂದು ಅನ್ನಕದ ನೀವ ಮಗ. ಅದೇನ ಶಾಸ್ತ್ರ ಹೇಳ್ತಾರಲ್ಲ ಹಿಂದ್ ಹಿರಿಯರ, ಹಂಗಾತ್ ನೋಡ್.
ಹಾ, ಸಲಗಿ ಕೊಟ್ರ ಅಟ್ಟದ ಮೇಲೆ ಏರ್ ಕುಂತಿತ್ತಂತ ನಾಯಿ ಅಂತ. ಹಾ, ಮತ್ತೇನ್ ಗೋಣ ಹಾಕ್ತೀಯ ಕಿಸ್ಬಾಯಿ, ಹಳೆ ಕಿಸ್ಬಾಯಿ.
ನಿಲ್ಲೇ ನನ್ನ ಚಿನ್ನ ಮಾತ್ನಲ್ಲೇ, ನಿಲ್ಲೇ ಚಿನ್ನ ಮಾತ್ನಲ್ಲೇ ಮನಿ ಕಟ್ಟಿ ಉಗುಳಿನ ಮೇಲ ಮೇಲ್ಮುದ್ದಿ ಹಾಕ್ಬೇಡಿ ನನ್ನ ಚಿನ್ನ.
ಹಾ ಕೆಂಚು, ಮನೆ ಕಟ್ಟಿದ್ರು ಕಟ್ಟಿದಂಗಲ್ಲ, ಆ ಮನ್ಯಾಗ ವಾಸ್ತವಿನೂ ಇಲ್ಲ.
ಅಲ್ಲೋ, ನಿಮ್ಮಿಬ್ಬರಿಗೂ ಇರಾಕ ಮನಿ ಕೊಟ್ಟಿನೇ ಇಲ್ಲ ನಾನು.
ಕೆಂಚು, ಮನಿ ಐತೆ, ಆದ್ರ ಮನಸ್ಸಿರ್ದ ಬಿಚ್ಚಿ ಬಿಡ್ದಂಗಾಗೈತೆ. ಯಾಕಂದ್ರ ನಮ್ಮ ಮನಸ್ಸಿಗೆ ಮನಸ್ಸು ಕೊಡೋ ನಿನ್ನಂತ ಚಂದುಳ್ಳಿ ಚೆಲುವೆ ಇಲ್ಲ ನಮ್ ಜನ್ಮ ಕಡೆ ಅಂತೇನಿ.
ಹಾಗಾದ್ರೆ ಇಬ್ರು ಹಾಡುತ್ತಾ ನಲ್ದಾಡ್ಕೊಂಡು ನಡೀರಿ ಮತ್ತ ಮನಿ ಕಡೆಗೆ.
ಅವನ ಹಾಕೋ ಸುಚ್ಚ.
ಲಗಡಿ ಮತ್ತ.
ಯಾರು ಬೇಡ ಅಂತಾರ, ಚಾಲು ಮಾಡ್ರಿ ಮಾಸ್ತರ ಒಂದು ಸ್ವಿಚ್.
ಹೆಣ್ಮಗು ಹೆಣ್ಮಗು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ಕಾಣ್ತಾಳ ಕೂದಲ. ನಾ ಬರ್ತೀನಂತ ಕರೆದಿಡತಾಳ, ಅಹುದ ಮನೆಯ ಬಾಗಿಲ.
ಇಟೀಟ ಎಬ್ಸಿದ್ರು ಎದಕ್ ಬಂತ?
ಏ ನನ್ನ ಮಗಳ ಕೆಂಚು, ಎಲ್ಲದಿಯ ನಿಮ್ಮವನು? ಕಳ್ಳಿ ಸಾಲ ಹುಡಿದೇಕೆ ನಿಮ್ಮವ್ವ ನಿನ್ನ ಹಡೆ ಬದ್ಲಿ ಹುಳ್ಳಿ ಕಾಳು ತಿಂದು ಹೂಸು ಬಿಟ್ಟದ್ರ ಹಾರು ಹಾರು ಹೊಕ್ಕಿದ್ದಲ್ಲ.
ಇಲ್ಲೇ ಅದಿನೋ ಯಪ್ಪ, ಕಾಣಿಸ್ತಿಲ್ಲ ನೋಡ್.
ಏನಿದೆಲ್ಲ ಕೆಂದೂಳ?
ಇಲ್ಲಿ ನಿಂತಿಲ್ಲ.
ಆಷಾಢ ಮಾಸದ ದನಗಾಳಿ ಬೀಸಿ ಬೀಸಿ ಬಡದು ಕೆಂದೂಳಿದ್ದೈತಲ್ಲ, ಏನಿದೆ ಗದ್ಲ ಅಂತಾನೆ.
ಸಾವ್ಕಾರ, ಆಷಾಢ ಮಾಸದ ಗಾಳಿ ಮತ್ ನಿಮ್ ಮಗಳ ವಯಸ್ಸು ಎರಡು ಸೇರಿ ಹಿಗ್ಗಾಳ್ ಮುಗ್ಗಾಳ್ ಬೀಸಿ ನನ್ನ ನೇಗ್ಲಿನ್ ಪಡ್ತಾರಕ್ಕ ಬಿದ್ದು ಹೊಡೆಯಕತ್ತತ್ರಿ ಸಾವ್ಕಾರ.
ಹೇಳಲ್ಲ ತಮ್ಮ. ಏನ್ ಹೇಳ್ತಿಲ್ಲ ಏ ಬೇವರ್ಸಿ, ಅಮ್ಮನ ಮುಂದೆ ಕೆಮ್ಮ ಕೆಲ್ಸ ಬರ್ತೀಯ ಮಗನ?
ಮಾವ ಮಾವ
ಆರು ಹರ್ದಕ್ಕಿ ಮುಂದ ಮೂರ್ ಹರ್ದಕ್ಕಿದ್ ಅದೇನ ಎದ್ದೆದ್ ಎದ್ದೆದ್ ಕುಳ್ದತ್ತಂತಲ್ಲ, ಹಂಗಾಗತ್ತಲ್ಲ ಬಾಳ ನಿಮ್ಮದು.
ಮಾವ ಮಾವ ಮಾತಾಡಿದ್ರು ಆತ, ಮುತ್ತು ಹೊಡೆದ್ರು ಆತ,
ಹೇಳಲೆ. ಹೌದು, ಮುತ್ತು ಬೇಕಲ್ಲ ಹೊಡಿಯಾಕ.
ನಾ ಆಡಿದ ಮಾತು ಬರೋಬರಿ ಐತಲ್ಲ ಮಾವ.
ನಮ್ದೇನಾದ್ರು ಮಾತ ಬಂಡವಾಳ, ಮುತ್ತು ರತ್ನ ವಜ್ರ ನಮಗಲ್ಲ.
ಅಕಸ್ಮಾತ್ ನೀವು ತಂದೆ ಮಗಳು ಎಲ್ಲಾರ ಟೂರ್ ಹೋಗಿದ್ರಿ ಅಂದ್ರ ನಿಮ್ ಗಾಡಿ ಕೆಟ್ಟು ಅಂದ್ರ ರಿಪೇರಿ ಮಾಡಕ್ ಬೇಕಲ್ಲ ಮಾಡಾಕ.
ಯಾಕಲೇ ಮೇಸ್ತ್ರಿ, ನಮ್ಮ ಮಡಿವಾಳ ಶಿವಾಜಪ್ಪನ ಕಬ್ಬಿಣ ಬೆಟ್ಟದ ಇಸ್ತ್ರಿ ಅಲ್ಲಲೇ ಹೊಲ್ಕ ನನ್ನ ಮಕ್ಕಳ, ನನ್ನ ಮಗಳು ಚಂದದೊರಗಿಣಿ ಇದೆ. ಈ ಮಗನ ಇಂಥ ನಡು ರಸ್ತೆದಾಗ ನಿಂದ್ರಿಸಿಕೊಂಡು ನೀತಿಗೆಟ್ಟ ಮಾತು ಹೇಳ್ಕೆಂತ ಆ ಪ್ರೇಮ ಲೋಕದ ರವಿಚಂದ್ರ ರಿಕಾರ್ಡ್ ಹೇಳ ಹಾಡು ಕುಣಿಯಕತ್ತಿರಲ್ಲ ಮಕ್ಕಳ, ಜಾರ್ಜ್ ಒತ್ತ ಒತ್ನಿ ಅಂದ್ರ ಬದ್ನಿಕಾಯಿ ಗಿಡದಾಗ ಬಿದ್ದಿರ್ ನನ್ನ ಮಕ್ಕಳ. ಲೇ ಕೊರೋನಾ ಬಂದು ಈಗಿನ ಜನರೇಷನ್ ಹಾಳು ಮಾಡ್ದ ಯಾಕೆ ಹೇಳ, ಎಲ್ಲ ಆನ್ಲೈನ್. ಮಗನ ಏನ್ ಮಾಡಕತ್ತಿ? ಯಪ್ಪ ಆನ್ಲೈನ್. ಮಗನ ಏನ್ ಮಾಡಕತ್ತಿ? ಯಪ್ಪ ಆನ್ಲೈನ್. ಅವನ ಯಾವನ 13 ವರ್ಷದ ಹುಡುಗ 56 ವರ್ಷದ ಟೀಚರ್ ಜೊತೆಗೆ ಓಡೋಗಿದ್ದ ಗುಡ್ಡಕ್ಕ. ಹಂಗಾಗೈತಿ. ನಾಟಕ ಮಾಡೋದು ಆಟ ಅಲ್ಲಲೇ ತಮ್ಮ, ಸಮಾಜಕ್ಕೆ ಒಂದು ನೀತಿ ಪಾಠನೇ ಹೇಳ್ಬೇಕು ನಾವು. ಅದನ್ನ ಬಿಡಲೇ ನೀವಿಬ್ರು ನಾಚಿಕೆ ತೆಗೆದು ನಗಂದಿ ಮೇಲಿಟ್ಟಿರಿ ಹಲ್ಕ ನನ್ನ ಮಕ್ಕಳ.
ಸಾವ್ಕಾರ
ತಮ್ಮ ಕಳ್ಳ, ಗಾಡಿ ದುಡ್ದದ್ದ ಒಂದು ಸರಿ ಲೆಕ್ಕ ಕೊಟ್ಟು ಬಿಡು.
ತಡಿ
ನೀನು 8 ಇಂಚರ ಇಳಿಸೋಡಿ, 12 ಇಂಚರ ಇಳಿಸೋಡಿ, ಕಂಟಿ ಮೀಟ್ರೆ ಮ್ಯಾಲ ಕೆಬರ್ಸು.
ತಡಿ ಸಾವ್ಕಾರ,
ನನಗೇನಪ್ಪ, ಬಾಡಿಗೆ ಬಂದ್ರೆ ಸಾಕು, ನನಗೆ ತಾಸ್ ಲೆಕ್ಕ.
ತಡಿ
ರೂಟ್ರಲ್ಲೇ ತಮ್ಮ, ಬೇರೆ ಅಲ್ಲ. ರೂಟ್ರ್ ಹೊಡೆದ ತಾಸ್ ಲೆಕ್ಕ ಕೊಡ.
ತಡಿ ತಡಿಪ ತಮ್ಮ ಹೇಳ್ತಾನೆ.
ಹಾ ಹೇಳ.
ಸಾವ್ಕಾರ, ಅದ ಲೆಕ್ಕನ್ರಿ ಯಾಕವ ಪೂರ ಹಾಕಿ ಮಂದಿ ತಮ್ಮ, ನಿನ್ನ ಮಗಳ ಕೈಯಾಗ ಲೆಕ್ಕನ ಒಪ್ಸ ಕುಂತಿದ್ರಿ. ನಮ್ಮೂರಾಗ ಯಾಕ ನೇಗಲ ಜಾಸ್ತಿ ಹೊಡಸ್ತಾರ, ರೂಟ್ರು ಕಂಟಿಮೀಟರ್ ಹೊಡ್ಸಲ್ಪ. ನಿಮ್ಮ ಗಾಡಿ ನೇಗ್ಲಿನ್ ಕುಳನು ಚೂಪ್ ಐತಿ, ನಮ್ದು ಡ್ರೈವರ್ ಫುಲ್ ಸ್ಪೀಡ್ ಐತೆ ಡ್ರೈವರ್ಗೆ, ಹಂಗಾಗಿ ನೇಗ್ಲು ಹೊಡ್ಸಕ್ ಕುಂತಾರ. ನಿಮ್ಮ ಮಗಳ ಒಂದೊಂದ ಲೆಕ್ಕ ಒಪ್ಸಕ್ ಕುಂತಿದ್ದೆ, ಅಷ್ಟ್ರೊಳಗ ನೀವು ಬಂದು ನಮ್ ಲೆಕ್ಕ ತಪ್ಸ್ಬಿಟ್ಟಲ್ಲಪ್ಪ ಸಾವ್ಕಾರ.
ಬಾರ ತಮ್ಮ ಇಲ್ಲಿ. ಹೌದೇನವ್ವ? ಹುಡುಗರು ಮುಂದೆ ಗುಂಡುಕಲ್ಲು ಮಾರ್ಯಾಕೆ ಲೆಕ್ಕ ಸಾಕತ್ತದ ನಿನ್ ಕಡೆಗೆ?
ಸಾವ್ಕಾರ.
ಹೇಳವನಿಗೆ. ನಮ್ದು ಯಾಕ ತಡಿಲೆ ತಮ್ಮ, ನಮ್ದು ಯಾಕೆ ಸೂಪ್ ಐತಿ?
ಸಾವ್ಕಾರ.
ನಮ್ಮ ನೇಗಿಲ್ನಾಗ ಯಾಕೆ ಹೊಡಸ್ತಾರ? ನಮ್ದು 55 HP ಗಾಡಿಲೆ ತಮ್ಮ, ನಿನ್ ನೋಡಿ ಹೊಡ್ಸಲ್ಲ, ನಮ್ಮ ಗಾಡಿ ನೋಡಿ ಹೊಡಸ್ತಾರ.
ಸಾವ್ಕಾರ, ಗಾಡಿ 50 HP ಇದ್ರನ ಅದಕ್ಕೆ ಒಬ್ಬ ಡ್ರೈವರ್ ಬೇಕೇ ಬೇಕ್ರಿ. ನಾವು ಕರೆಕ್ಟಾಗಿ ಇಳಿಸ್ ನಮ್ ಗಾಡಿ ಪಡ್ತಾರ್ಕ್ ಹಾಕಿದ್ರ ನೇಗ್ಲು ಹೆಂಡಿ ಕಿತ್ಕಂತ ಈಗ 500 ಫೂಟಿ ನೀರ್ ಬೀಳವ. ಹೋದ ವರ್ಷದಿಂದ 20 ಫೂಟ್ಗೆ ನೀರು ಮ್ಯಾಕ.
ಓಯ್, ಈ ಗಾಡಿಗೆ ಒಬ್ಬ ಡ್ರೈವರ್ ಸಾಕಾಗಂಗಿಲ್ಲ, ಇಬ್ಬಿಬ್ರು ಬೇಕು.
ಹಾ, ಬೇಕು ಮತ್ ನಿಮ್ಮಂತವ್ರೆಲ್ಲ
ಹಾ.
ಯಾಕಂದ್ರ ಒಬ್ಬನ ಹೊಡ್ಯಾಕ್ ಬೇಕು, ಒಬ್ಬನ ಪಾನ ಹಚ್ಚಿ ಟೈಟ್ ಮಾಡಾಕ್ ಬೇಕು.
ಅಚ್ಚಿ.
ಲೇ ಹಲ್ಕ ನನ್ನ ಮಕ್ಕಳ, ಹಂಗಲ್ಲ. ಆಕಿ ಯಾಕೆ ಇಬ್ಬಿಬ್ರು ಬೇಕು ಡ್ರೈವರ್ ಅಂದ್ರ, ಯಾರ ಮಗಳಕ್ಕೆ, ಯಾರ ಮಗಳ ಲೆಕ್ಕಿ?
ಯಾರ್ ಮಗಳ?
ಡಬಲ್ ಚೆಸ್ಸಿ ಓನರ್ ತಿರುಶಕ್ತಿ ತಿರುಪತಿ ಮಗಳು.
ಹಾ.
ಹಂಗಾಗಿ ಆಕಿಗೆ ಇಬ್ಬಿಬ್ರು ಬೇಕು ಡ್ರೈವರ್.
ಯಪ್ಪ.
ಆಕಿ ತಾಕತ್ತಾಗ ನೀವೇ ಮಾಡಿರ್ಲೆ.
ಅಲ್ಲೋ ಯಪ್ಪ.
ಆಕೆ ಏನ್ರ ಕರೆಕ್ಟ್ ಆ ಕಡೆಕ್ ನಿಂತು ಅಂದ್ರ 2 ತಾಸಿ ಗುಡಿಸೆ ಬಿ ಕಟ್ಟಿ ಬಿಡ್ತೀನಿ ನಾನು.
ಅಲ್ಲೋ, ಒಬ್ಬನ ಡ್ರೈವರಿಗೆ ಹೊಡೆದು ಹೊಡೆದು ಸುಸ್ತಾಗಂಗಿಲ್ಲನು? ಬೆಳಗ್ಗೆಯಿಂದ ಸಂಜೆ ಒಬ್ನು ಹೊಡಿಬೇಕು, ರಾತ್ರಿಯಿಂದ ಬೆಳಗ್ಗೆ ಒಬ್ನು ಹೊಡಿಬೇಕು.
ರಾತ್ರಿ 6 ಗಂಟೆ, 6 ಗಂಟೆದಿಂದ ರಾತ್ರಿ 12 ಗಂಟೆವರೆಗೂ ಒಬ್ರು ಹೊಡಿಬೇಕು.
ಹಾ.
12 ಗಂಟೆದಿಂದ 6 ಗಂಟೆ ಮಟ್ಟ ಒಬ್ರು ಹೊಡಿಬೇಕು.
ಒಬ್ನು ಹೊಡಿಬೇಕು.
ಮತ್ ಬೇಕಲ್ಲ ಮಾವ ಇಬ್ಬಿಬ್ರು.
ಹ್ಞೂ, ಮತ್ತ.
ಅಲ್ಲ, ಇದೇನ್ ಕೆಬಿ ಗ್ರಿಡ್ಡಿಂದ ನೀರ್ ರಸ ಲೈನ್ ಸಿಗ್ತಾರೆ? 3ರಿಂದ 9, 12ರಿಂದ 3. ಲೇ ಹಲ್ಕ ನನ್ನ ಮಕ್ಕಳ, ಮಗಳ ತಡಿಲೆ ತಮ್ಮ.
ಮಾವ, ಏ ಮಾವ, ಹಿಂದ ನಿಂತಾರಪ್ಪ ಮುಂದ ಬರಾಕ. ನಿನ್ ಮಗಳ ಕರ್ಕೊಂಡ್ ನಡಿ. ಲೋಗನ ಹೋಳಿಗೆ ಮಾಡ್ತೀರ, ಗೋಧಿ ಹುಗ್ಗಿ ಮಾಡ್ತೀರ?
ಲೇ ಲೇ ಕಲ್ಲ, ಹುಡಿಸೇನಿ ಅಂದ ಮೇಲ ಆಕಿನ ಸಾಕೋದು ಗೊತ್ತ, ಸಲುವದು ಗೊತ್ತು, ಹೆಂಗ ಬೆಳೆಸ್ಬೇಕು ಅನ್ನೋದು ಗೊತ್ತು.
ನಡಿ, ಕರ್ಕೊಂಡ್ ನಡಿ ಈಕಿನ್ನ ಮೊದ್ಲ. ತಮ್ಮ, ಈಕಿ
ಲೇ ಊರಾಗ ನಿಮ್ಮಂತ ಕಂತ್ರಿ ಕತ್ತಿ ಕ್ರಿಮಿ ಕೀಟ ನಾಯಿಗಳು ಇರ್ತೀವಿ ಅಂದ ಆಕಿಗೆ ಸಂಸ್ಕಾರ ಶಿಕ್ಷಣ ಎಂತ ಬೇಕಂತ ಕೊಡ್ತೀನಿ ಮಗಳ.
ಸಾಕರ ಇದು ಯಾಕ?
ನಾವಿಲ್ಲೇ ನಿಂತ್ರೆ ಈ ಮಕ್ಕಳು ನಮ್ಮೂರು ಬಸವಣ್ಣ ಗುಡಿ ಕಟ್ಟಕ್ಕಂದ್ರೆ ರೊಕ್ಕಲ್ಲ ಅದನ್ನ ಇಡೋದು.
ಯಪ್ಪ, ಇವ ಏನೋ ಹೋಳಿಗೆ ಮಾಡಿಸ್ತಾನಂತ. ಹೋಳಿಗೆ ಬಂದಾಗಿಂದ ಒಂದು ಪುಟ್ಟಿ ಅನ್ನ ಇಟ್ಟು ತಂದಿಟ್ಟಾನ, ಹೋಳಿಗೆ ಅಂತ ನಾವು.
ಅನುಭವ ಕಮ್ಮಿ ನಾ ಮಗಳ, ಅನುಭವ ಕಮ್ಮಿ.
ಏ ಹುಡುಗಿ, ಹಂಗಿಂಗ್ ಮಾಡಿ ನೀನ ಬೆಳಗ್ಗೆ ನಮ್ಮ ಹನುಮಂತಣ್ಣಗ ಕಾವೇರಿ ಜ್ಯುವೆಲರ್ಸ್ಗೆ ಹೇಳಿ ತಾಳಿ ರೆಡಿ ಮಾಡ್ಸೋದು. ಯಾಕಂದೆ ಗಾಡಿ ಮೈ ಮ್ಯಾಲ ಬಂದೈತಿ ಅಂದ್ರ ಇದು ಪಕ್ಕ ಐತಿ ಅನ್ನಂಗ.
ಏನು? ಯಪ್ಪ, ಇವ್ರ ಜೊತೆ ನಿಂತ್ರ ನಮ್ದು ಕೆಲಸ ಆಗಂಗಿಲ್ಲ.
ನಡ್ರಿಪ್ಪ, ನಡ್ರಿ ಹೋಗ.
ನಡಿ ಇನ್ನ. ಕಮ್ಮಾನು ಡಾರ್ಲಿಂಗ್, ಅಯ್ಯೋ ಪ್ರೀತಿ ಡಾರ್ಲಿಂಗ್, ಇನ್ನೇನು ಕೆಲಸ ನಮ್ದು ನಿಂದು, ಸಿಂಗು ಸಾಂಗು ಸಿಂಗು ಕೈಯಲ್ಲಿ
ಅಯ್ಯೋ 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 ಅಯ್ಯೋ, ನಮ್ದು ನಿಂದು ಸಿಂಗ ಸಾಂಗ ಸಿಂಗ ಕೈಯಲ್ಲಿ ಬಂತು ಬಂತು ಬಂತು, ಆಧಾರ್ ಕಾರ್ಡ್ ಬಂತು.
God is great. ದೇವರು ದೊಡ್ಡವನ. ನಿಲುಕದ ನಕ್ಷತ್ರವನ್ನು ಬಿಗಿ ಹಿಡಿದುಕೊಂಡ ವೀರ ಪುರುಷೋತ್ತಮನೆಂದರೆ ನಾನೇ. ಭಾಗ್ಯಶ್ರೀಯ ಬಾಗಿಲಿಗೆ ಹೋಗಿ ಅವಳ ಭಾವನೆಗಳ ಬದಲಾಯಿಸಿ ಅವಳ ಕೈ ಹಿಡಿಯುವ ಭಾಗ್ಯಶಾಲಿ ಎಂದರೆ ನಾನೇ, ನಾನೇ, ನಾನೇ. ಜನ ಮೆಚ್ಚಿದ ಜಮೀನ್ದಾರ್. ಇನ್ನು ಮುಂದೆ ನಡೆಯಲಾರದು ನಿನ್ನ ಚದುರಂಗದಾಟ. ನೀನೆಷ್ಟೇ ಧರ್ಮಿಷ್ಠನಾಗಿ ಬೆಟ್ಟದೆತ್ತರ ಬೆಳೆದು ನಿಂತರು ಈ ಟೈಗರ್ನ ಗುಡುಗಿಗೆ ನಿನ್ನ ಧರ್ಮದ ಬೆಟ್ಟ ಉರುಳಲೇಬೇಕು. ನಾನೇ ರಾಜ್ಯ ಅಧ್ಯಕ್ಷನೆಂಬ ಜಂಬದಿಂದ, ರೈತನ ಅಧ್ಯಕ್ಷನೆಂಬ ಸೊಕ್ಕಿನಿಂದ ಸಿಕ್ಕ ಸಿಕ್ಕವರಿಗೆ ಮಾತನಾಡಿದಂತೆ ಅಂದು ನನ್ನಣ್ಣನ ಅವಮಾನ ಮಾಡಿದ ಸೇಡಿಗಾಗಿ ನಿನಗೆ ನಿನ್ನ ತಂಗಿಯಿಂದಲೇ ನಿನ್ನ ಮಾನ ಹರಾಜು ಮಾಡಿ ಅವಳಿಂದಲೇ ನಿನ್ನ ಸರ್ವಾಸ್ತಿಗೆಲ್ಲರ ವಿರಾಜಮಾನವನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ.